ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ YT Veeresh. ಎಲ್ರಿಗೂ ಗೊತ್ತಿದೆ ಗಣೇಶ ಹಬ್ಬ ಎಲ್ಲರೂ ವಿಜೃಂಭಣೆಯಿಂದ ಆಚರಿಸಿದ್ರೆ ಅನ್ಕೊಂತೀನಿ. ಯಾರಿಗೆ ನೋಡಕ್ಕಾಗಲ್ಲ ಅವರು ನನ್ನ ವಿಡಿಯೋ ಚಾ ಮೂಲಕ ನೋಡ್ರಿ. ಪ್ರತಿಯೊಂದನ್ನು ಮಾಡ್ತಿದ್ದೀನಿ ನಾನು ಗಣೇಶ ಹಬ್ಬಕ್ಕೆ. ಎಲ್ಲ ನಮ್ಮ ranebennurನಲ್ಲಿ ಇರೋಂಥ ಎಲ್ಲಾ ಗಣೇಶಗಳನ್ನ ತೋರಿಸ್ತಿದ್ದೇನೆ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ. ಇವತ್ತು ಸಂಗಮ್ ಸರ್ಕಲ್ ನಮ್ಮ ranebennur Bajrang Dal Ganesha ನೋಡಕ್ ಬಂದಿನಿ. ಇವತ್ತು ಕೆಲವೊಬ್ರು ನೋಡಿರ್ತಾರೆ, ನೋಡಿಲ್ಲ ಅಂದ್ರು ನೋಡ್ರಿ, ಬರ್ರಿ. ನೋಡಿಲ್ಲ ಅಂದ್ರು ಎಲ್ರಿಗೂ ತೋರಿಸ್ರಿ. ಈಗ ಬರ್ರಿ ಒಳಗಡೆ ಹೋಗೋಣ.
महागणपतिं महागणपतिं मनसा स्मरामि महागणपतिं मनसा स्मरामि महागणपतिं मनसा स्मरामि महागणपतिं मनसा स्मरामि वसिष्ठवामदेवादिवन्दितमहागणपतिं मनसा स्मरामि वसिष्ठवामदेवादिवन्दितमहागणपतिम्। आ।
namaste ಅಣ್ಣ.
ನಮಸ್ಕಾರ.
ನಿಮ್ ಬಗ್ಗೆ ಏನು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ ನಿಮ್ ಬಗ್ಗೆ ಎಲ್ಲರಿಗೂ. ಇವಾಗ ನೀವು ಪ್ರತಿ ವರ್ಷನೂ ಗಣೇಶ ಇಡ್ತೀರಿ ಇಷ್ಟೇ ಚೆನ್ನಾಗಿ. ಆ ಅದ್ರ ಬಗ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಜನತೆಗೆ, ನಮ್ಮ ranebennur ಜನತೆ ಹಾಗೂ ಹೊರಗಿನಿಂದ ನೋಡಕ್ಕೂ ತುಂಬಾ ಜನ ಬರ್ತಾರೆ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಆ, ನಾವೆಲ್ಲ ಕೂಡ ಈಗ ಹಬ್ಬ ಹರಿದಿನಗಳನ್ನ ತುಂಬಾ ವಿರಳವಾಗಿ ಸಂಭ್ರಮ ಮಾಡ್ತಾ ಇದ್ದೀವಿ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಾವು ಭಾರತೀಯರು, ನಮ್ಮ ತಳಹದಿನೇ ಈ ಒಂದು ಸನಾತನ ಒಂದು ಸಂಸ್ಕೃತಿ, ಸನಾತನದಿಂದ ಬೆಳೆದು ಬಂದಂತ ನಾವೆಲ್ಲ ಕೂಡ. ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಈಗ ವೈ ಆ, ವ್ಯಾವಹಾರಿಕವಾಗಿ ಮತ್ತು ವೈಚಾರಿಕವಾಗಿ ಯೋಚನೆ ಮಾಡ್ಬೇಕಾದ್ರೆ ನಾವ್ ಯಾವತ್ತೂ ಕೂಡ ನಮ್ಮ ಆಧ್ಯಾತ್ಮವನ್ನ ಮತ್ತು ನಮ್ಮ ಸನಾತನದ ಸಂಬಂಧಪಟ್ಟಂತ ಯಾವುದೇ ಆಚರಣೆಗಳನ್ನ ಕೇವಲ ತಾತ್ಕಾಲಿಕ ಆಗಿರ್ಬೋದು ಮತ್ತು ಕೇವಲ ಆ, ಕ್ಷಣಿಕಕ್ಕಾಗಿ ಮಾಡ್ತಾ ಇದ್ದೀವಿ. ನಾವು ಈಗ ಈ ಬ- ಗಣೇಶೋತ್ಸವವನ್ನು ಸುಮಾರು ಹನ್ನೆರಡು ವರ್ಷಗಳಿಂದ ಸತತವಾಗಿ ಯಾಕೆ ಮಾಡ್ಕೊಂಡ್ ಬಂದಿದ್ದೇವೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ಬಾಲ್ ಗಂಗಾಧರ್ ತಿಲಕ್ ಅವರು ಯಾವ ರೀತಿಯಾಗಿ ಇಡೀ ಸಮಾಜವನ್ನ ಒಗ್ಗೂಡಿಸ್ಬೇಕಂತ ಒಂದ್ ಪ್ರಯತ್ನ ಮಾಡಿದ್ರಲ್ಲ, ಅದೇ ರೀತಿಯಾಗಿ ಇವತ್ತು ಅವರು ಸ್ವಾತಂತ್ರ್ಯಕ್ಕೋಸ್ಕರ ಒಗ್ಗೂಡ್ ಒಗ್ಗೂಡಿಸಿದ್ರು. ಈಗ ನಾವೇನ್ ಮಾಡ್ಬೇಕಾಗಿದೆ, ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗ್ಬೇಕಾಗಿದೆ. ನಮ್ಮಲ್ಲಿರ್ತಕ್ಕಂಥ ಜಾತಿ ಜಾತಿ ಅಂತ ಒಂದು ತಾ- ಜಾತಿಯ ತಾರತಮ್ಯದಿಂದ ನಾವ್ ಯಾರೂ ಕೂಡ ಇವತ್ತು ಒಟ್- ಒಗ್ಗಟ್ಟಾಗ್ತಾ ಇಲ್ಲ. ಸುಮಾರು ಈಗ ಈ ವಿಷಯ ನಿಮ್ಮ ಹತ್ರ ಯಾಕೆ ಚರ್ಚೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈಗ ಇವತ್ತು ಈ ಸಮಾಜದೊಳಗೆ ನಾವ್ ಈ ಗಣೇಶನ ಕೂರಿಸ್ತೀವಿ, ಗಣೇಶನ ಕೂರಿಸಿದ ಮೇಲೆ ಇಲ್ಲಿ ಬಂದಂತಾರೆ ಎಲ್ಲರೂ ಕೂಡ ದರ್ಶನ ಮಾಡ್ತಾರ, ಆಶೀರ್ವಾದ ಮಾಡ್ತಾರ, ಅದರಿಂದ ನಾವೆಲ್ಲ ಮುಗಿಸ್ಬಿಡ್ತೇವೆ. ಆದ್ರೆ ವರ್ಷದಿಂದ ವರ್ಷಕ್ಕೆ ವಿಜೃಂಭ, ಕೇವಲ ವರ್ಷಕ್ಕಿಂತ ವರ್ಷಕ್ಕೆ ವಿಜೃಂಭಣೆ ಜಾಸ್ತಿ ಆಗ್ತಾ ಇದೆ ಹೊರತು ನಮ್ಮಲ್ಲಿರ್ತಕ್ಕಂತಹ ಒಗ್ಗಟ್ಟು ಇನ್ನು ಬೆಳೀತಾ ಇಲ್ಲ. ಆದ್ರೆ ಈ ಒಂದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಪ್ರಯತ್ನ ಮಾಡಿದ ಪ್ರಕಾರ ಸುಮಾರು ಕಾರ್ಯಕರ್ತಗಳನ್ನ, ಹೊಸ ಹೊಸ ಕಾರ್ಯಕರ್ತಗಳನ್ನ ಎಲ್ಲರನ್ನೂ ಕೂಡ ಈ ಒಂದು ಸಂಘಟನೆ ಜೋಡಿಸ್ತಾ ಇದೆ. ನಮ್ಮಲ್ಲಿ ಆಗ್ತಕ್ಕಂಥ ಹಲವಾರು ನಮ್ಮಲ್ಲಿ ನಮ್ಮ ಹಿಂದೂಗಳೆಲ್ಲ ಕ್ರಿಶ್ಚಿಯನ್ ಕನ್ವರ್ಟ್ ಆಗಿರ್ಬೋದು, ಮತಾಂತರ ಆಗ್ತಾ ಇರ್ಬೋದು, ಲವ್ ಜಿಹಾದ್ ಆಗ್ತಾ ಇರ್ಬೋದು, ಇವುಗಳೆಲ್ಲರಿಗೂ ಕೂಡ ಪ್ರೇರಣೆಯಾಗಿ ನಾವು ಸಂಘಟನೆ ಇಟ್ಟು ಅವರುಗಳನ್ನ ಯಾವ ರೀತಿ ತಡಿಬೇಕಂತಂದು ಈ ಒಂದು ಸಂಘಟನೆ ಮುಖಾಂತರ ನಾವು ಈಗಾಗಲೇ ವರ್ಕ್ ಮಾಡ್ತಾ ಇದ್ದೀವಿ. ಅದು ಯಾಕಂದ್ರೆ ಇಡೀ ಭಾರತದಾದ್ಯಂತ ಈ ಒಂದು ಕೆಲಸ ನಡೀತಾ ಇದೆ. ಆದ್ರೆ ಗಣೇಶೋತ್ಸವವನ್ನು ನಾವು ಯಾಕೆ ಮಾಡ್ಬೇಕಂದ್ರೆ ಇದ್ರ ಎರಡು ವಿಚಾರಗಳಿದೆ. ಒಂದು ಸಂಘಟನಾತ್ಮಕವಾಗಿ, ಮತ್ತೊಂದು ಬಂದ್ಬಿಟ್ಟು ನಮ್ಮ ಆಧ್ಯಾತ್ಮಿಕವಾಗಿ. ನಾವು ಈ ಗಣೇಶೋತ್ಸವವನ್ನು ಬಿಟ್ಟು ಆ, ಆ, ಮತ್ತೇನೂ ಮಾಡಂಗಿಲ್ಲ ಅನ್ನಂಗಿಲ್ಲ. ಸುಮಾರು ಪ್ರತಿ ವರ್ಷನೂ ಕೂಡ ಒಂದು ಐವತ್ತು ಐವತ್ತರಿಂದ ಎಪ್ಪತ್ತೈದು ಯೂನಿಟ್ ಬ್ಲಡ್ಗಳನ್ನ ನಾವು ಪ್ರತಿ ವರ್ಷ ಡೊನೇಟ್ ಮಾಡ್ತಾ ಇದ್ದೀವಿ. ಡೊನೇಟ್ ಮಾಡಿದ ನಂತರ ಆ, ಇಲ್ಲಿರ್ತಕ್ಕಂಥ ಯಾರಾದರೂ ರೋಗಿಗಳು ಬಂದ್ರೆ ಅವರುಗಳಿಗೆ ಉಚಿತವಾಗಿ ರಕ್ತವನ್ನು ದಾನ ಮಾಡ್ಬೇಕಾ ದಾನ ಮಾಡ್ತೀವಿ ಅನ್ನೋದು ಅದನ್ನು ಕೂಡ ನಾವು ಅಲ್ಲಿ ಫ್ರೀಯಾಗಿ ಕೊಡ್ತೀವಿ. ಅದಾದ ನಂತರ ಅನ್ನ ಸಂತರ್ಪಣೆ ಸುಮಾರು ಎಂಟರಿಂದ ಹತ್ತು ಕ್ವಿಂಟಲ್ ಅಂತ ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ಸಾವಿರ ಜನಕ್ಕೆ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಪ್ರಸಾದ ವ್ಯವಸ್ಥೆ ಆದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ನಾವು ನಮ್ಮಲ್ಲಿ ಏನು ವಿಶೇಷ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಅಂದ್ರೆ ಎ- ಇಲ್ಲಿವರೆಗೂ ಕೂಡ ನಾವು ಧಾರ್ಮಿಕ ಮತ್ತು ಈ ರಾಷ್ಟ್ರೀಯತೆ ಕಾರ್ಯಕ್ರಮಗಳಿಗೆ ಮಾತ್ರ ಆಸ್ಪದ ಕೊಡ್ತೀವಿ. ಯಾಕಂದ್ರೆ ಇವತ್ತು ರಾಷ್ಟ್ರ ಮತ್ತು ಧರ್ಮಕ್ಕಿಂತ ಯಾವುದು ದೊಡ್ಡದಲ್ಲ. ಹಾಗಾಗಿ ನಾವು ಈ ಸೈನಿಕರ ಬಗ್ಗೆ ಆಗಿರ್ಬೋದು, ಈ ದೇವ ದೇವರುಗಳ ಬಗ್ಗೆ ಆಗಿರ್ಬೋದು, ಯಾವ ರೀತಿಯಾಗಿ ಫಿಲಮ್ ಹಾಡುಗಳದಾವಲ್ಲ ಅವ್ನ ಮಾತ್ರ ಅವಕಾಶ ಕೊಡ್ತೀವಿ. ಅದು ಬಿಟ್ಟರೆ ಮತ್ತೆ ಯಾವುದೇ ಅವಕಾಶ ನಮ್ಮಲ್ಲಿ ಇರಲ್ಲ. ಯಾಕಂದ್ರೆ ಇನ್ನೊಂದು ಈ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಇವತ್ತು ರೀಸೆಂಟ್ ಆಗಿ ನಿನ್ನೆ ಒಂದು ಘಟನೆ ನಡೆದಿದೆ ನೆಲಮಂಗಲದಲ್ಲಿ. ಆ, ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆ ಕಲ್ಲುಗಳನ್ನ ತೂರಿ ಈ ತರ ದಾಂಧಲೆ ಮಾಡ್ತಾ ಇರೋದು, ಇದು ಇಡೀ ಸಮಾಜಕ್ಕೆ ಒಂದು ಕಂಟಕ. ನಾವೆಲ್ಲರೂ ಕೂಡ ಈ ಒಂದು ಸಮಾಜದೊಳಗೆ ಬದುಕ್ತಿದ್ದೇವೆ ಅಂದ್ರೆ ಒಂದು ಚಪ್ಪಾಳಿಕೆ ಆಗ್ಬೇಕಂತಂದ್ರೆ ಎರಡು ಕೈ, ಒಂದು ಕೈಯಿಂದ ಒಂದು ಕೈ ಸ್ಪರ್ಶ ಆದ ಮಾತ್ರ ಒಂದು ಶ- ಒಂದು ಚಪ್ಪಾಳೆ ಬರುತ್ತೆ, ಒಂದು ಶಬ್ದ ಕ್ಲಿಯರ್ ಆಗುತ್ತೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನಾವೆಲ್ಲ ಹಿಂದೂಗಳು ನಮ್ಮ ಹಬ್ಬಗಳಿಗೆ ಹರಿದಿನಗಳಿಗೆ ಬೇರೆ ಮತಾಂತರರಿಂದ ಇವತ್ತೆಲ್ಲ ನಮ್ಮ ಮೇಲೆ ಎಲ್ಲ ಹಲ್ಲೆ ಆಗ್ತಾ ಇದಾವೆ, ಕಲ್ಲುಗಳು ತೂರಾಟ ಆಗ್ತಿದಾವೆ. ಅಲ್ರಿ, ಇಲ್ಲಿವರೆಗೂ ನಾವು ಯಾವುದೇ ಒಂದು ಅನ್ಯ ಧರ್ಮೀಯರ ಆ, ಆಚರಣೆಗಳಿಗೆ, ಅವರ ಹೋಗ್ತಕ್ಕಂಥ ಮೆರವಣಿಗೆಗಳಿಗೆ ನಾವೆಲ್ಲಾದ್ರೂ ಕೂಡ ಇಲ್ಲಿವರೆಗೂ ಕೂಡ ಯಾವುದೇ ತೊಂದರೆ ಕೊಟ್ಟಿದ್ದೈತೆ ಇತಿಹಾಸದೊಳಗೆ? ಇಲ್ಲ. ಹಂಗಾಗಿ ದಯವಿಟ್ಟು ಇದನ್ನೇ ಇದ್ರ ಮುಖಾಂತರ ನಿಮ್ಮ ಚಾನಲ್ ಮುಖಾಂತರ ನಾ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇದನ್ನ ನೋಡಿದಂತ ನಾವೆಲ್ಲರೂ ಕೂಡ ಹಿಂದೂಗಳ ಮೇಲೆ ಸಹಿಷ್ಣುತೆ ಇದೆ, ಆದ್ರೆ ಎದುರಿಗಿರ್ತಕ್ಕಂತಹ ಮತಾಂಧರರಿಂದ ಇದು ಸಹಿಷ್ಣುತೆ ಅಂತ ತಳ್ಕೊಳಕ್ ಆಗ್ತಾ ಇಲ್ಲ ಅವರಿಗೆ. ಅವ್ರ ಮುಖಾಂತರ ನಾವು ಹೇಳ್ತಿದ್ದೇವೆ, ಇದೇ ಭಾರತದಲ್ಲಿ ನೀವು ಹುಟ್ಟಿರಿ, ಇದೇ ಭಾರತದಲ್ಲಿ ನಾವು ಹುಟ್ಟಿದ್ದೇವೆ, ನಾವೆಲ್ಲರೂ ಕೂಡ ಯಾವ ರೀತಿಯಾಗಿ ನಿಮಗೆ ಸಹಕಾರ ಕೊಡ್ತೇವೆ ಅದೇ ರೀತಿ ಸಹಕಾರ ಕೊಡಿ. ಉದ್ದೇಶಪೂರ್ವಕವಾಗಿ ಯಾವುದೇ ರೀತಿಯ ಘಟನೆಗಳಿಗೆ ನಮ್ಮಲ್ಲಿ ಆಸ್ಪದ ಮಾಡಿಕೊಡ್ಬಾರ್ದು. ಯಾಕಂದ್ರೆ ಈಗ ranebennur ಸುಮಾರು ದೇ- ಆ, ಗಣಪತಿಗಳು ಕೂತ್ಕೊಂಡವೆ, ಈಗ ಐದು ದಿವಸದೋಗೆ ಮರುದಿನಗಳಲ್ಲಿ ಒಂಬತ್ತು ಈ ತರ ಎಲ್ಲ ಇದೆ. ದಯವಿಟ್ಟು ಇಡೀ ಸಮಾಜವನ್ನ ತಿಳಿಯದೆ ಅದನ್ನ ಕಲುಷಿತಗೊಳಿಸ್ಬೇಡ್ರಿ. ಅದನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಯಾವತ್ತೂ ಕೂಡ ಮನವಿ ಮಾಡ್ತಾ ಇದ್ದೇವೆ.
ಮಾಡಿ ಧನ್ಯವಾದಗಳು. ನಿಮ್ಮ ಈ ಮಾತುಗಳಿಂದ ನಮ್ಮ ಹಿಂದುತ್ವಕ್ಕೆ ಇನ್ನೂ ಹೆಚ್ಚು ಏನಂದ್ರೆ ಎಲ್ಲ ಹಿಂದುತ್ವ ಹಿಂದುತ್ವಗಳು ಒಂದಾಗ್ಲಿ ಅಂತ ನಾನು ಬೇಡ್ಕೊಂತೇನೆ ಇವತ್ತು.
ತುಂಬಾ ಧನ್ಯವಾದ. ಹಾ.
ಈ ಈ ಹಬ್ಬ ಬರೋ ನಮ್ಮ ಎಲ್ಲ ಹಿಂದುತ್ವಗಳನ್ನ ಒಂದಾಗಿ ಮಾಡೋದು ಆ, ಈಗ ಇನ್ನೂ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನೀವು ಪ್ರತಿ ವರ್ಷನೂ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಅಲ್ಲಿ ಇಲ್ಲಿ ಮಠಾಧೀಶಗಳನ್ನ ಕರೆಸ್ತೀರಾ, ಎಲ್ಲಾ ಕಡೆಯಿಂದಾನು ಕರೆಸಿ ಅವರಿಗೆ ಸನ್ಮಾನ ಎಲ್ಲ ಮಾಡಿ, ಏನಕ್ಕಂದ್ರೆ ನಮ್ಮ ಹಿಂದೂ ಧರ್ಮಗಳ ಬಗ್ಗೆ ಎಲ್ಲರಿಗೂ ಅಭಿಪ್ರಾಯ ಮೂಡ್ಲಿ, ಅವರಿಗೆ ಜಾಗೃತಿ ಮೂಡ್ಲಿ.
ಹೌದು,
ಕೆಲವೊಬ್ಬರಿಗೆ ಕನ್ನಡನೇ ಕರೆಕ್ಟಾಗಿ ಸ್ಪಷ್ಟವಾಗಿ ಮಾತಾಡಕ್ ಬರಲ್ಲ. ಎಕ್ಸಾಂಪಲ್ ನಾನೇ ತಗೊಳ್ರಿ, ನನಗೆ ಕೆಲವೊಂದಿಷ್ಟು ವರ್ಡ್ಸ್ಗಳನ್ನ ಕರೆಕ್ಟಾಗಿ ಮಾತಾಡಕ್ ಬರಲ್ಲ. ಈಗ ನಾನು ಅದನ್ನೇ ಮಾಡ್ಕೊಂತ ಮಾಡ್ಕೊಂತ ಏನ್ ನಿಧಾನವಾಗ್ಲಿ ಕಲೀಲಿ, ಬಟ್ ಆದ್ರೆ ಎಲ್ರು ಕಲೀರಿ, ನಮ್ಮ ಹಿಂದುತ್ವಗೆ ಆಸ್ಪಾದನೆ ಕೊಡ್ಲಿ ಅಂತ ನಾನು ಹೇಳ್ಕೊಂತೀನಿ.
ಅದೇ ರೀತಿಯಾಗಿ ನಿಮ್ಮಂತ ಯುವಕರು ಇವತ್ತೇನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ನಮ್ಮ ranebennurಲ್ಲಿ, ನಾವೆಲ್ಲ ನೋಡ್ಬೇಕಾದ್ರೆ ಬೆಂಗಳೂರು, ಮಂಗಳೂರು, ಈ ಕಡೆ ಮೈಸೂರು ಈ ತರ ಯೂಟ್ಯೂಬರ್ಸ್ ಇದ್ರೆ, ಬಟ್ ನಿಮ್ಮಂತ ಯುವಕರು ನಮ್ಮ ranebennurಲ್ಲಿ ಇರೋ ಅನ್ನೋದು ನಮಗೂ ಕೂಡ ಖುಷಿ ವಿಚಾರ. ನಿಮ್ಮಂತ ಯುವಕರು ಯೂಟ್ಯೂಬ್ನಲ್ಲಿ ಈ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ranebennur ಹೆಸರನ್ನ ಉನ್ನತ ಮಟ್ಟಕ್ಕೆ ಒಯ್ಯಲಿ ಅಂತ ನಿಮ್ಗೆ ಆಶಿಸ್ತೇವೆ. ಆ ಗಣಪತಿ ಆಶೀರ್ವಾದ ನಿಮಗೂ ಮತ್ತು ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸದಾ ಇರಲಿ ಅಂತ ಬೇಡ್ಕೊಂತೇನೆ ನಾನು.
ಹಿಂದೂ ಮಹಾಗಣಪತಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಮ್ಮ ranebennur ಸಂಗಮ್ ಸರ್ಕಲ್ಲಿನ ಒಂದು ಹಿಂದೂ ಮಹಾಗಣಪತಿ ಇಲ್ಲಿ ಸ್ಥಾಪನೆ ಮಾಡ್ತಾ ಇದಾರೆ. ಸುಮಾರು ಹನ್ನೆರಡು ವರ್ಷದಿಂದನೂ ಇದನ್ನ ಸ್ಥಾಪನೆ ಮಾಡ್ತಾರೆ.
ಹನ್ನೆರಡು ವರ್ಷದಿಂದ.
ಹನ್ನೆರಡು ಹನ್ನೆರಡು ವರ್ಷ ಪ್ರತಿ ವರ್ಷನೂ ಬಹಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊತ ಹೊರಟಿದ್ದಾರೆ.
ಹಾ. ಹಾ.
ಇದಕ್ಕೆಲ್ಲ ನಮ್ಮ ranebennurನ ಎಲ್ಲ ಭಕ್ತರ ಕಾರಣ ಮತ್ತು ಹಿಂದೂ ಮಹಾಗಣಪತಿಯ ನಮ್ಮ ಸಂಘಟನೆ ಹುಡುಗರು ಏನದಾರಲ್ಲ, ಅವ್ರ ಶ್ರಮನೂ ಬಹಳ ಮುಖ್ಯ.
ಹಾ.
ನಮ್ಮ ranebennur ಜನತೆ ಏನಪ್ಪಾ ಅಂತಂದ್ರೆ ಇಂಥ ಧಾರ್ಮಿಕ ಕಾರ್ಯಕ್ರಮಕ್ಕೆ ಆ, ತನು ಮನ ಧನದಿಂದ ಸಹಾಯ ಸಹಕಾರ ಕೊಡೋದ್ರಲ್ಲಿ ಎತ್ತಿದ ಕೈ.
ಹಾ.
ಒಂದು ಎಲ್ಲೇ ಸ ಸಣ್ಣ ಪ್ರಮಾಣದ ಒಂದು ಪೂಜೆ ಪುನಸ್ಕಾರಗಳಿರಲಿ, ಅಲ್ಲಿ ಒಂದು ಸಣ್ಣ ಪ್ರಮಾಣದ ಅನ್ನ ಸಂತರ್ಪಣೆ ಆದ್ರೂ ಮಾಡಿ ಮುಗಿಸ್ತಾರೆ.
ಹಾ.
ದಾನ ಮಾಡ್ಲಿಕ್ಕೆ ಅಷ್ಟು ಎತ್ತಿದ ಕೈ ಇದೆ ನಮ್ಮ ranebennur.
ಹಾ.
ಮತ್ತು ವಾಣಿಜ್ಯ ಕೇಂದ್ರ, ಬಿಸಿನೆಸ್ಗೂ ಕೂಡ ಅಷ್ಟೇ ಎತ್ತಿದ ಕೈ. ನಾನಿಲ್ಲಿ ಹನ್ನೆರಡು ವರ್ಷದಿಂದನೂ ಬರ್ತಾ ಇದ್ದೇನೆ.
ಹಾ.
ಎಲ್ಲ ಬಹಳ ಜನ ಬರ್ತಾ ಇದಾರೆ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಧಾರ್ಮಿಕವಾಗಿ, ಆ, ಆಧ್ಯಾತ್ಮಿಕವಾಗಿ ಮತ್ತು ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ಥರದ ಕಾರ್ಯಕ್ರಮಗಳಿಗೆ ಇಲ್ಲಿ ಹೋಗ್ಕೊಡ್ತಾರೆ. ಈಗ ಗಣಪತಿ ಇಡೋದ್ರ ಜೊತೆಗೆ ಆ, ಮತ್ತು ಸ್ಕೂಲ್ ಮಕ್ಕಳನ್ನ ಕರೆಸಿ ಒಂದು ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತಾರೆ. ಮತ್ತು ಹಲವಾರು ಮಠಾಧೀಶರ ಸ್ವಾಮಿಗಳನ್ನ ಮತ್ತು ಗಣ್ಯ ವ್ಯಕ್ತಿಗಳನ್ನ, ಆ, ರಾಜಕೀಯ ವ್ಯಕ್ತಿಗಳನ್ನಾಗಲಿ, ಇತರೆ ಎಲ್ಲ ಮುಖ್ಯ ಗಣ್ಯ ವ್ಯಕ್ತಿಗಳನ್ನ ಕರೆಸಿ ಆ, ಒಂದು ಆ, ಕಾರ್ಯಕ್ರಮ ಕೊಟ್ಟು ಧಾರ್ಮಿಕವಾದ ಕಾರ್ಯಕ್ರಮ ನಡೆಸ್ಕೊಡ್ತಾರೆ, ಸಾಂಸ್ಕೃತಿಕವಾದ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಒಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ಇದು ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಕರ್ಮ ಮಾರ್ಗಗಳನ್ನು ಒಳಗೊಂಡ ಸಾಂಕೇತಿಕವಾದ ಒಂದು ವಿಶೇಷವಾದ ಈ ಗಣಪತಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಅದು ಇಲ್ಲಿ ಬಂದು ಎಲ್ಲ ಜನ ಬಂದು ಸಂತೋಷ ಪಡ್ತಾರೆ, ಮಕ್ಕಳು ಮರಿ ಕರ್ಕೊಂಡು ಬರ್ತಾರೆ, ಖುಷಿ ಪಡ್ತಾರೆ, ಭಾಗಿಯಾಗ್ತಾರೆ. ಭಾಳ ಖುಷಿಯಿಂದ ಮಕ್ಕಳನ್ನ ಕರ್ಕೊಂಬಂದು ಸಂತೋಷ ಪಟ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ.
ಅಣ್ಣ namaste.
ವಾಸ್ ನಮ್ಮ ಹೆಸರು ಮಂಜುಗೌಡ ಅಂತ.
ನಿಮ್ಮ ಹೆಸರಣ್ಣ? ಹೌದಾ? ಗಣೇಶನ ಬಗ್ಗೆ ಏನಾರ ಹೇಳಕ್ ಇಷ್ಟಪಡ್ತೀರಾ?
ನಮ್ಮ ಸನಾತನ ಧರ್ಮ ಉಳಿತಿದೆ ಅಂತಂದ್ರೆ ಇಂತಹ ದೊಡ್ಡ ದೊಡ್ಡ ಮಹಾಗಣಪತಿಗಳ ಪ್ರತಿಷ್ಠಾಪನೆ ಅಂದ್ರೆ ಹಿಂದೂಗಳು ಒಗ್ಗಟ್ಟಾಗಿ ಒಂದು ಇಂಥ ಹಬ್ಬಗಳನ್ನ ಆಚರಿಸೋದ್ರಿಂದ ಹಿಂದೂಗಳಲ್ಲಿ ಒಗ್ಗಟ್ಟಿದೆ ಅನ್ನೋ ಒಂದು ಸೂಚನೆಯಾಗಿ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಅದ್ಧೂರಿ ಸಮಾರಂಭಗಳ ಮೂಲಕ, ಕಾರ್ಯಕ್ರಮಗಳ ಮೂಲಕ ranebennur ಗೆ ಪರಿಚಯಿಸಿದಂಥ ಅಜಯ್ ಅಣ್ಣವರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇವೆ. ಹಿಂದುತ್ವದ ಬಗ್ಗೆ ಹೇಳ್ಬ ಅನ್ನಕ್ಕಿಂತ ಮೊದಲು ಇಲ್ಲಿರ್ತಕ್ಕಂತಹ ಪರಿಸ್ಥಿತಿಗಳನ್ನ ನಾವು ಅರಿತು ನಾವು ಹಿಂದೂಗಳು ಯಾವ ರೀತಿ ಬೆರಿಬೇಕು ಸಮಾರಂಭಗಳಲ್ಲಿ, ಇಂತಹ ಒಂದು ಜಾಗೃತಿ ಮೂಡಿಸಕ್ಕಂತಹ ಸಮಾರಂಭಗಳಲ್ಲಿ ಹೆಚ್ಚಾನೆಚ್ಚು ಬೆರೆತು ಹಿಂದುತ್ವದ ಬಗ್ಗೆ ತಮ್ಮದೇ ಆದಂತಹ ಒಂದು ಕಾಳಜಿ ಆ, ವಹಿಸಿದಾಗ ಇಂತಹ ಅನೇಕ ಕಾರ್ಯಕ್ರಮಗಳು ಯಶಸ್ವಿಗೊಳ್ತವೆ. ಪ್ರತಿ ವರ್ಷದಂತೆ ಅಜಯ್ ಅಣ್ಣವರು ಒಂದು ವಿಶೇಷ ರೀತಿಯಲ್ಲಿ ಗಣೇಶನನ್ನ ಕೂರಿಸ್ತಿದ್ದಾರೆ. ಅವರ ಅವ ಅಜಯ್ ಅಣ್ಣವರಿಗೆ ಆ ಭಗವಂತ ಆಯುರಾರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡುವಷ್ಟು ಅವಕಾಶ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ತುಂಬಾ ಖುಷಿ ಇದೆ ಗಣಪನ ಬಂದು ನೋಡ್ಲಿಕ್ಕೆ. ಇದು ವರ್ಷ ವರ್ಷ ಬರ್ತೇವೆ ನಾವು ಹಿಂದೂ ganapati ನೋಡಕ್ಕೆ. ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡಿರ್ತಾರೆ. ಯಾವುದೇ ಒಂದು ಟಿಕೆಟ್ ಇಲ್ಲ ಏನಿಲ್ಲ, ಬಂದು ಮನಸಾರೆ ನೋಡ್ತಾರೆ ಎಲ್ಲರೂ ಜನಗಳು ಭಕ್ತಾದಿಗಳು. ಬಂದು ಮನಸಾರೆ ಎಲ್ಲರೂ ಹರಸ್ತಾರೆ. ಚೆನ್ನಾಗಿ ಮಾಡ್ಕೊಂತ ಹೋಗ್ಲಿ ಇದೇ ತರ ಇನ್ನೂ ಐವತ್ತು ವರ್ಷ ಮಾಡ್ಕೊಂತ ಹೋಗ್ಲಿ ಅಂತ ಎಲ್ಲರೂ ಬಾಯಾರ ಮನಸಾರ ಹರಸ್ತಾರೆ ಎಲ್ಲರೂ. ತುಂಬಾ ಚೆನ್ನಾಗಿದೆ. ಈ ಸರಿ ಅಂತೂ ಮೂರ್ತಿ ಬಹಳ ಸುಂದರವಾಗಿದೆ, ಬಹಳ ಚೆನ್ನಾಗಿದೆ ಮೂರ್ತಿ ನೋಡಕ್ಕೆ. ಹಂಗಾಗಿ ಎಲ್ಲರೂ ಬರ್ತಾ ಇದಾರೆ ಜನ, ಭಕ್ತಾದಿಗಳೆಲ್ಲ ಬರ್ತಾ ಇದಾರೆ, ನೋಡ್ತಾ ಇದಾರೆ, ಕಣ್ ತುಂಬ್ಕೊಂಡು ಹೋಗ್ತಾ ಇದಾರೆ ಗಣಪನ ನೋಡಿ.
ನೀವು ಎಲ್ಲಿಂದ ಬರ್ತಿದ್ದೀರಿ?
ನಾವು ಇಲ್ಲಿ ಕ ಇದು ಕೂನ್ಬೆ ಪ್ಲಾಟ್ ಇಂದ ಬರ್ತಾ ಇರೋದು. ಹಾ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಲೋಕೇಶ್ ಅಂತಂದೇಳಿ.
ಪುಟ್ಟ, ನಿಂಗೆ ಹೆಂಗ ಅನ್ನಿಸ್ತು ಗಣೇಶ?
ganapati ಚೆನ್ನಾಗೈತ್ರಿ.
ಹೌದಾ? ನಿಂಗೆ ಹೆಂಗ ಅನ್ನಿಸ್ತು ಪುಟ್ಟ?
ಚೆನ್ನಾಗಿದೆ.
ನಿಂಗ್ ನಿಮಗೆ ಹೆಂಗ ಅನ್ನಿಸ್ತ್ರಿ ಅಮ್ಮ?
ಚೆನ್ನಾಗೈತಿ ಎಲ್ಲಾರು ನೋಡೋರು ಬಾಳ ಖುಷಿ ಪಡಂಗ್ ಐತಿ.
ಹೌದಾ?
ರಾಜರು ಇದ್ದಂಗ ಅದಾರ, ರಾಜ ಆಶೀರ್ವಾದ ಮಾಡ್ತಾರ ಅನ್ನಂಗ ಖುಷಿ ಆಯ್ತು.
ಹಾಂ, ಓಕೆ, ಧನ್ಯವಾದ ಧನ್ಯವಾದ. ನೋಡಿದ್ರಲ್ಲ, ಹೆಂಗ ಅನ್ನಿಸ್ತಾರೆ ನಿಮ್ಗೆ ಗಣೇಶ?
ಸರ್, ಗಣೇಶ ಮೂರ್ತಿ ಈ ಸತ ಅಂತಲ್ಲ, ವರ್ಷ ವರ್ಷನೂ ಒಂದೊಂದ್ ತರ ಚೇಂಜ್. ಯಾವಾಗ ನೋಡಿದ್ರು ಹಿಂದೂಗಳ ಗಣಪತಿನ ಮುಂದೆ.
ಹೌದಾ?
ಹಾ, ಎಷ್ಟ್ ಸಾಲದನು ಈ ವಿಘ್ನೇಶ್ವರನ ಆ ವರ್ಣಿಸೋದಕ್ಕೆ. ಹಾಗೆ ನಮ್ಮ ಅಜ್ಜಣ್ಣ ಮಠದ ಹಿಂದೂ ಅಭಿಮಾನಿಗಳ ಸಂಘದಂತ್ರನು ತುಂಬಾ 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 ಚಂದಾನೆ ಒಂದು ಒಂದು ವರ್ಷಕ್ಕೊಮ್ಮೆ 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 ಡಿಫರೆಂಟ್ ಆಗಿ ಮಾಡ್ತಾ ಬಂದಿದ್ದಾರೆ. ತುಂಬಾ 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 ಚೆನ್ನಾಗುತ್ತೆ ನಾವು ganapati ನೋಡ್ಲಿಕ್ಕೆ.
ಮತ್ತೇನ್ ಅನ್ನಿಸ್ತಾರೆ ಇವಾಗ ಪೂಜೆ ಆಯ್ತಲ್ಲ ನಿಮಗೆ?
ಪೂಜೆ ತುಂಬಾ ಪ್ರತಿ ದಿವಸನೂ ಪೂಜೆ. ಹಾ, ganapati ವಿಸರ್ಜನೆ ವೇಳೆ ಅಂದ್ರು ಹೋಮ ಗೀಮ ಎಲ್ಲ ಮಾಡಿ ವಿಸರ್ಜನಾ ಕಾರ್ಯಕ್ರಮವನ್ನು ಅತ್ಯು ಅತ್ಯುತ್ತಮವಾಗಿ ಅದ್ದೂರಿಯಾಗಿ ಕಳಿಸಿಕೊಡ್ತಾರೆ. ಈ ಎಲ್ಲ ಮಾಡ್ತಂತ ಹಿಂದೂ ಕಾರ್ಯಕರ್ತರಿಗೆ, ಅಜಯ್ ಮಠದ ಟೀಮ್ನವ್ರಿಗೆ ಎಲ್ಲರಿಗೂ ಹಾಗೂ ಭಕ್ತರಿಗೂ ಕೂಡ ನಮ್ಮ
ಹಲೋ, namaste ಎಲ್ರಿಗೂ namaste. ಫ್ರೆಂಡ್ಸ್, ನಿಮ್ಗೆಲ್ಲ ಗೊತ್ತಿರಬೇಕು, ಇವರು ನಮ್ಮ ಅಪ್ಪಾಜಿ, ಹಂಗೆ ಇವರು ನಮ್ಮ ಕುಮಾರ್ ಅಂಕಲ್ ಅಂತ. ಇವ್ರೊಬ್ರು ಈ ನಮ್ಮ ಅಪ್ಪಾಜಿ ಫ್ರೆಂಡ್ಸ್ ಇವ್ರೊಬ್ರು. ಇನ್ನೊಂದೇನಂದ್ರೆ ಇವರು ನಾನು ಅಚಾನಕ್ ಆಗಿ ಇಲ್ಲಿ ಬಂದ್ಬಿಟ್ರು. ಇವ್ರಿಗೆ ಕೇಳೋಣ, ನಾನು ಇವ್ರಿಗೂ ಬಿಡ್ಲಿಲ್ಲ, ಬರ್ರಿ ಅಭಿಪ್ರಾಯ ಹೇಳ್ರಿ ನಿಮ್ಗೆಲ್ಲ ಏನ್ ಅನ್ಸುತ್ತೆ ಅಂತೇಳಿ. ಓ ಅಂಕಲ್, ನಿಮ್ಗೆ ಏನ್ ಅನ್ಸುತ್ತೆ ಗಣೇಶನ ಬಗ್ಗೆ ಅಭಿಪ್ರಾಯ?
ಪ್ರತಿ ವರ್ಷನೂ ಹಿಂದೂ ವಿರಾಟ ಮತ್ತು ಬಜರಂಗ ದಳ ಗಣಪತಿನ ಕೂರಿಸ್ತಾ ಬಂದಿದ್ದಾರೆ. ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ಬಜರಂಗ ದಳ ಅಂದ್ರೆ ಯಾವಾಗ್ಲೂ ಹಿಂದೂ ಹಿಂದಿ ಹಿಂದುತ್ವಕ್ಕೆ ಸಾಕ್ಷಿಯಾದಂತ ಗಣೇಶ ಅಂದ್ರೆ ನಮ್ಮ ranebennur ಸಂಗಮ್ ಸರ್ಕಲ್ ಬಜರಂಗ ದಳದ ಗಣಪ.
ಮತ್ ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಅಪ್ಪಾಜಿ? ನೀನೇನ್ ಹೇಳಕ್ ಇಷ್ಟಪಡ್ತೀನಪ್ಪ?
ಹಿಂಗ ಅದ್ದೂರಿ ರೀತಿ ಆಗ್ಲಪ್ಪ, ನಮ್ಮ ಊರ ಹಿಂಗ ಬೆಳಿಲಿ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ದೇವ್ರ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತೀನಿ.
ಮಂತೇಶಣ್ಣ, ನೀನೊಂದ್ ಸ್ವಲ್ಪ ಗಣೇಶನ್. ಸೊ ಗೆಳೆಯರೇ, ನೋಡಿದ್ರಲ್ಲ ಗಣೇಶನ ಎಷ್ಟ್ ಚೆನ್ನಾಗಿತ್ತು. ಎಲ್ರು ಗಣೇಶನ ಬಗ್ಗೆ ಅಭಿಪ್ರಾಯ ಎಷ್ಟ್ ಚೆನ್ನಾಗಿ ಮೂಡಿಸಿದ್ರು. ಹಾಗೆ ನಮ್ಮ ಹಿಂದುತ್ವದ ಬಗ್ಗೆ ಎಷ್ಟ್ ಚೆನ್ನಾಗಿ ಎಲ್ರು ಅಭಿಪ್ರಾಯ ಹೇಳಿದ್ರು. ಹಂಗೆ ನಮ್ಮ ನಿಮ್ಮಲ್ಲೂ ನಮ್ಮ ಹಿಂದುತ್ವದ ಬಗ್ಗೆ ಅಭಿಪ್ರಾಯ ಮೂಡ್ಲಿ ಅಂತ ನಾನು ಬೇಡ್ಕೊಂತೇನೆ. ಹೆಂಗೆ ಗಣೇಶನ ಹಬ್ಬನ ಗಣೇಶನ ತರ್ತಾ ಎಷ್ಟು ಖುಷಿಯಿಂದ ಇದ್ವೋ ಹಂಗೆ ಗಣೇಶನ ಅಷ್ಟ್ ಚೆನ್ನಾ ಅಷ್ಟು ಖುಷಿ ಅಷ್ಟೇ ಖುಷಿಯಿಂದ ಕಳಿಸ್ಕೊಡೋಣ. ಆಗುತ್ತೆ, ಪರವಾಗಿಲ್ಲ, ದುಃಖ ಆಗುತ್ತೆ ಕಳ್ಸ್ಕೊಡ್ಬೇಕಾದ್ರೆ. ಇವಾಗಿಲ್ಲ ಅಂದ್ರೆ ಗಣೇಶ ಮತ್ತೆ ಮುಂದೆ ವರ್ಷ ಮತ್ತೆ ಬಂದೇ ಬರ್ತಾನೆ. ಅದನ್ನ ಹೇಳ್ಕೊಂತ ಎಲ್ರಿಗೂ ಗಣೇಶ ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಂತ ನಿಮ್ಮೆಲ್ರಿಗೂ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಹಾಗೂ ಕಮೆಂಟ್ ಮಾಡ್ರಿ. ಹಾಗೂ ನನ್ನ ಜೊತೆ ಯಾವಾಗ್ಲೂ ಹಿಂಗೆ ಇರ್ರಿ. ನಾನು ವಿಡಿಯೋಸ್ನ ಶೇರ್ ಮಾಡ್ತೀರಿ, ಎಲ್ಲ ವಿಡಿಯೋಸ್ನು ಮಾಡ್ತಿರ್ತೇನೆ ನಾನು ಇನ್ಮೇಲೆ. ಆ, ಗಣೇಶ ಹಬ್ಬ ಆಯ್ತು, ಎಲ್ಲ ಆಯ್ತು, ಎಲ್ಲ ಕಡೆ ಗುಡಿ ಗುಡಿ ದೇವ್ರುಗಳಿಗೆಲ್ಲ ಹೋಗ್ತಿದ್ದೀನಿ ಇನ್ಮೇಲೆ, ಎಲ್ಲ ವಿಡಿಯೋಸು ಮಾಡ್ತಿದ್ದೀನಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್, ಎಲ್ರಿಗೂ namaste.